ಕರ್ನಾಟಕದಾದ್ಯಂತ ಗ್ರಾಮ ಪಂಚಾಯಿತಿ ನೌಕರರು ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕಳೆದ ಶುಕ್ರವಾರದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಕಳೆದ 5 ದಿನಗಳಿಂದ ಗ್ರಾಮ ಪಂಚಾಯಿತಿಗಳಿಗೆ ಬೀಗ ಜಡಿದು ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಪಿಡಿಒಗಳಿಂದ ಹಿಡಿದು ಜಲಗಾರನವರೆಗೂ ಎಲ್ಲರೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. 2 ದಿನ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ ಪಂಚಾಯಿತಿ ನೌಕರರು ನಿನ್ನೆಯಿಂದ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದರಿಂದ ಪಂಚಾಯಿತಿಗಳಿಂದ ಆಗಬೇಕಾದ ಎಲ್ಲ ಕೆಲಸಗಳು ನಿಂತು ಹೋಗಿವೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಜಿಲ್ಲೆಯ 8 ತಾಲೂಕುಗಳ ಪಿಡಿಒ, ಕಾರ್ಯದರ್ಶಿ, ಬಿಲ್ ಕಲೆಕ್ಟರ್ಗಳು, ಕಚೇರಿ ಸಹಾಯಕರು, ಕಂಪ್ಯೂಟರ್ ಆಪರೇಟರ್ಗಳು, ಜವಾನರು, ಕೊನೆಗೆ ಗ್ರಾಮದಲ್ಲಿ ನೀರು ಬಿಡುವ ಜಲಗಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಇವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟವು ಬೆಂಬಲ ನೀಡಿದ್ದು, ಕೇರಳ ಮಾದರಿಯಲ್ಲಿ ಪಂಚಾಯಿತಿ ಸದಸ್ಯರಿಗೂ ಗೌರವಧನ ಹೆಚ್ಚಿಸಿ ಬಸ್ ಪಾಸ್ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಬೇಡಿಕೆಗಳು ಹತ್ತಲವಾರು, ಅಟ್ಲೀಸ್ಟ್ ಇಲ್ಲಿವರೆಗಾದರೂ ಒಂದೆರಡು ಬೇಡಿಕೆಗಳಾದರೂ ಈಡೇರಿಸಬೇಕಾಗಿತ್ತು. ಸರ್ಕಾರ ಇಲ್ಲಿವರೆಗೂ ಈಡೇರಿಸಿಲ್ಲ. ಮಾನ್ಯ ಸಚಿವರಿಗೂ ಮತ್ತು ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ವಿನಂತಿ ಮಾಡೋದಿಷ್ಟೇ, ದಯಮಾಡಿ ನೀವು ಬೇಗ ಬೇಡಿಕೆಗಳನ್ನು ಈಡೇರಿಸಿದ್ದೇ ಆದರೆ ನಾವು ಈ ಹೋರಾಟವನ್ನು ತೆಗೆದುಕೊಳ್ಳಬಹುದಾಗಿತ್ತು. ಬಟ್ ಇಲ್ಲಿವರೆಗೂ ನಮ್ಮ ಕಡೆ ಮಕನ್ ಮಾಡಿನೂ ನೋಡ್ತಾ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಮೀನಮೇಷ ಎಣಸದೆ ದಯವಿಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಡ್ರಿ ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಜೊತೆಗೆ ಏನಂದರೆ ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ, ಇದು ಅನಿರ್ದಿಷ್ಟ ಅಂತ ಹೇಳಿದ್ದೀವಿ, ಬೇಡಿಕೆ ಈಡೇರುವವರೆಗೂ ಖಂಡಿತವಾಗಿ ಇಲ್ಲಿ ನಾಳೆ 10ನೇ ತಾರೀಕುವರೆಗೆ ಕಾದು ನೋಡ್ತೀವಿ. 10ನೇ ತಾರೀಕು ನಂತರದಲ್ಲಿ ತೀವ್ರ ಸ್ವರೂಪದಲ್ಲಿ ಹೋರಾಟಕ್ಕೆ ಕೈ ಹಾಕ್ತೇವೆ.
ಇನ್ನು ಪಂಚಾಯಿತಿಗಳು ಬೀಗ ಜಡಿದು ಗೇಟ್ ಬಂದ್ ಮಾಡಿರುವುದರಿಂದ ಗ್ರಾಮದ ಜನರು ಪಂಚಾಯಿತಿ ನೌಕರರು ಮತ್ತು ಸದಸ್ಯರ ವಿರುದ್ಧ ಗರಂ ಆಗಿ ಬೇಡಿಕೆ ಈಡೇರಿಕೆಗೆ ಒಂದು ದಿನವೋ ಅಥವಾ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಬಗೆಹರಿಸಿಕೊಳ್ಳಬೇಕು. ಇಲ್ಲ ಅಂದ್ರೆ ಕಚೇರಿಯಲ್ಲಿ ಒಬ್ಬರನ್ನೋ ಇಬ್ಬರನ್ನೋ ಇಟ್ಟು ಕೆಲಸ ನಡೆಯಲು ಅವಕಾಶ ಕೊಡಬೇಕು. ಆ ರೀತಿ ಅವರ ಸರ್ಕಾರಕ್ಕೆ ತಮ್ಮ ಪ್ರತಿಭಟನೆ ತೋರಿಸಬೇಕೇ ಹೊರತು ಹೀಗೆ ಕಚೇರಿಗೆ ಬೀಗ ಜಡಿದು ಹೋದ್ರೆ ಹೇಗೆ? ಇದನ್ನ ಪ್ರಶ್ನೆ ಮಾಡಬೇಕಿದ್ದ ಪಂಚಾಯಿತಿ ಸದಸ್ಯರು ಅವರೊಟ್ಟಿಗೆ ಪ್ರತಿಭಟನೆಯಲ್ಲಿ ಕುಳಿತುಕೊಂಡ್ರೆ ಬೇಲಿಯೇ ಎದ್ದು ಹೊಲ ಮೇಯುವಂಗೆ ಆಗಿದೆ. ಇವತ್ತಿನಿಂದ ನೀರು ಬರ್ತಿಲ್ಲ, ಕಸ ಕಡ್ಡಿ ಸ್ವಚ್ಛ ಮಾಡೋ ಕಾರ್ಮಿಕರು ಬರ್ತಿಲ್ಲ, ಇದಕ್ಕೇನ ನಾವು ಪಂಚಾಯಿತಿ ಸದಸ್ಯರಿಗೆ ಓಟ್ ಹಾಕಿ ಗೆಲ್ಲಿಸಿದ್ದು ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ ನೋಡಿ.
ಅವರು 5 ದಿವಸ ಆಯಿತು ಪಂಚಾಯತಿ ಬಾಗ್ಲಾಕಿ. ಇಡೀ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಕಸ ತೆಗೆಯೋರು, ಇವತ್ತು ವಾಟರ್ ಮ್ಯಾನ್ಗಳು, ಈಗ ಬೇಕಾದಷ್ಟು ಕೆಲಸಗಳಾಗೋಂಥದ್ದು. ಇವತ್ತೇನು ನಂಬ್ಕೊಂಬಂತಾರೆ ಎಲ್ಲ ರೈತರು ಪಂಚಾಯತಿಗೆ ಬರ್ತಾರೆ, ಪಂಚಾಯತಿ ಬೀಗ ನೋಡ್ತಾರೆ, ವಾಪಸ್ ಹೋಗ್ತಾರೆ. ಇವರು ಅಧಿಕಾರಿಗಳು ಗ್ರಾಮ ಪಂಚಾಯತಿನ ನಂಬರ್ಗಳು ಇಲ್ಲ, ಅಥವಾ PDO ಆಗಲಿ, ಸೆಕ್ರೆಟ್ರಿ ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಯಾರೇ ಆಗಲಿ ಪಂಚಾಯತಿಗೆ ದಿಕ್ಕು ದಿವಾಣ ಯಾರೂ ಇಲ್ಲ. ಇವರಂಥ ಬೇಜವಾಬ್ದಾರಿ ಯಾರಿಲ್ಲ. ಇವರು ನಂಬರ್ ಇವ್ರ ಜೊತೆ ನಮ್ಮರು ಸಮೇತನೂ ಕುತ್ಕೊತಾರೆ, ಇವರು ಹೋಗಿ ಕುತ್ಕೊಳ್ತಾರೆ. ಇವ್ರಿಗೆ ಇವ್ರಿಗೆ ಬೇಕಂತ ಅವಶ್ಯಕತೆಗೆ ಕೂತ್ಕೊಂತಾರೆ. ನಮ್ಮ ಅವಶ್ಯಕತೆಗೆ ಯಾರು? ನಮ್ಮ ರೈತರ ಕಷ್ಟ ಸುಖ ಕೇಳೋರು ಯಾರು?
ಇನ್ನು ಜಿಲ್ಲಾ ಮಟ್ಟದಲ್ಲಿ ಇವತ್ತಿನಿಂದ ಅನಿರ್ದಿಷ್ಟ ಹೋರಾಟ ಪ್ರಾರಂಭಿಸಿರುವ ಪಂಚಾಯಿತಿ ನೌಕರರು ನಮ್ಮ ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆ ವಾಪಸ್ ಪಡೆಯುವುದಿಲ್ಲ ಎಂದು ಹಠ ಹಿಡಿದಿರುವುದರಿಂದ ಇನ್ನಷ್ಟು ಕಾಲ ಗ್ರಾಮ ಮಟ್ಟದ ವಿಧಾನಸೌಧದಂತಿರುವ ಪಂಚಾಯಿತಿ ಕಚೇರಿಗಳು ತೆರೆಯುವ ಲಕ್ಷಣಗಳು ಕಾಣುತ್ತಿಲ್ಲ. KS Narayanaswamy, E news TV, Chikkaballapur.